ನನ್ನ ಬಿಂಬ ನಿನ್ನ ಕಣ್ಣಲ್ಲಿ ಕಾಣಲು ಬಯಸುವೆ. ಓ ನನ್ನ ಜೀವವೇ, ನೀ ಎಲ್ಲಿ ಹೋಗಿರುವೆ, ನಿನಗಾಗಿ ನಾ ಕಾಯುತ್ತಿರುವೆ. ಹತ್ತಿರವಿದ್ದರೂ ದೂರ ನಿಲ್ಲುವೆ, ಮಾತಿನಲ್ಲೂ ಮೌನದ ಸುಳಿಯ ಕೊಡುವೆ. ಪ್ರತಿಕ್ರಿಯೆ ಹಾಗೂ ಪ್ರತ್ಯುತ್ತರಕ್ಕೆ ಅಂತರ ಉಂಟು. ಒಂದರಲ್ಲಿ ಒಲವಿನ ಗಂಟು, ಮತ್ತೊಂದರಲ್ಲಿ ವಿರಹದ ನಂಟು. ಬಯಸಿದ್ದೆಲ್ಲ ಆಗದು, ಬಯಸುವ ಜೀವ ಬೇರೊಬ್ಬರ ಬಯಸುತ್ತಿಹುದು. ಇದೇ ಮೇಲಿರುವ ಕಟುಕನ ಆಟವಿರಬಹುದು. ಹಣೆಬರಹದಲ್ಲಿ ಇಲ್ಲದವಳ ಹೃದಯದೊಳಗಿಟ್ಟ ಆ ದೇವರು ಕರುಣೆಯಿಲ್ಲದ ಕಟುಕನಲ್ಲವೇ? ನೀಚ ಕ್ರೂರಿ ಕೀಚಕನೇ, ನೀನು ಪ್ರೀತಿಯ ಕೊಲೆಗಾರನಲ್ಲವೇ? ಮನಸ್ಸಿಲ್ಲದ ರಾಕ್ಷಸನೇ, ನಿನ್ನ ನಂಬಿ ಪ್ರೀತಿಸುವ ಜೀವಗಳು ಕೈ ಮುಗಿದು ಬೇಡುತ್ತಿಲ್ಲವೇ? ಅಸ್ತಿತ್ವವೇ ಇಲ್ಲದ ನೀನು ಮೋಸಗಾರನಲ್ಲವೇ? ನಿನಗೆ ನನ್ನ ಧಿಕ್ಕಾರ, ನಿನಗೆ ನನ್ನ ಧಿಕ್ಕಾರ, ನಿನಗೆ ನನ್ನ ಧಿಕ್ಕಾರ. ನನ್ನ ಕಲ್ಪನೆಯಂತೆ ಅಲ್ಲೊಂದು ಪುಟ್ಟ ಊರು ಇರುವುದು ಎಲ್ಲೋ. ದೇವರಿಲ್ಲದ ಆ ಊರಿನಲ್ಲಿ ನಮ್ಮ ಪ್ರೀತಿಯ ಗೂಡು ಇರುವುದು ಎಲ್ಲೋ. ಆ ಗೂಡಿನಲ್ಲಿ ನನ್ನ ರಾಜಕುಮಾರಿಯನ್ನು ಲಾಲಿ ಹಾಡಿ ಮಲಗಿಸುವ ನಾನು ಎಲ್ಲೋ. ಮಲಗಿರುವ ರಾಜಕುಮಾರಿ ಏಳಲು ಆ ಊರ ತುಂಬ ಅವಳ ಹೊತ್ತು ತಿರುಗುವ ನಾನು ಎಲ್ಲೋ. ನಾ ಪ್ರೀತಿಸುವ ಜೀವ ನನ್ನನ್ನು ಪ್ರೀತಿಸುವ ಲೋಕದ ದಾರಿಯೆಲ್ಲೋ. ಪ್ರೀತಿಸುವ ಎರಡು ಹೃದಯಗಳು ಮಿಲನವಾಗುವ ಆ ಸ್ವರ್ಗದ ವಿಳಾಸ ಎಲ್ಲೋ. ಇರಬಹುದೇನೋ ಅದು ಸಪ್ತ ಸಾಗರದಾಚೆಯಲ್ಲೋ, ಸಪ್ತ ಸಾಗರದಾಚೆ ಎಲ್ಲೋ. ಇಂತಿ ನಿನ್ನ ಅಂಜು.